Hi hello guys, very good morning. ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Lakshmi Lokesh YouTube channel. So ಇವತ್ತು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂಗಡಿಗೆ ಆ್ಯಕ್ಚುಲಿ ಇನ್ನೂ ನಾನು ಹೋಗಿಲ್ಲ, ಲೋಕಿ ಹೋಗಿದ್ದಾನೆ. ಇವತ್ತು ಮನೆಯಲ್ಲೇ ಸ್ವಲ್ಪ ಹೊತ್ತು ಬೇರೆ ಬೇರೆ ಕೆಲಸ ಎಲ್ಲ ಇತ್ತು. ಸೊ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಹೊರಗಡೆ ಕೂಡ ಹೋಗಬೇಕು, ಗೊತ್ತಿಲ್ಲ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ. ಸೊ ಒಂದಷ್ಟು ಜನನ ಸ್ವಲ್ಪ ಮನೆಯಿಂದ ಬರಬೇಕು ಅಂತ ಕಾಯ್ತಾ ಇದ್ದೀನಿ. ಅವ್ರು ಬಂದರೆ ಇವತ್ತು ಹೊರಗಡೆ ಹೋಗಿ ಇನ್ನೇನು ಕಮೋಡ್ಸ್ ಅದೆಲ್ಲ ತರೋಣ ಅಂದ್ಕೊಂಡಿದ್ದೀನಿ. ಬಟ್ ಎಕ್ಸಾಕ್ಟ್ಲಿ ಇವತ್ತು ಡೌಟಲ್ಲಿದೆ. ಯಾಕೆಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಲಾಸ್ಟಲ್ಲಿ ಅಮೌಂಟ್ ಶಾರ್ಟೇಜ್ ಇರುತ್ತಲ್ವ. ಸೊ ನಾವು ಹೇಳಿದ್ದವರು ನಮ್ಮ ಟೈಮಿಗೆ ತಂದು ಕೊಟ್ಟರೆ ಹೋಗ್ಬೋದು. ಸೊ ತಂದು ಕೊಟ್ಟಿಲ್ಲ ಅಂದರೆ ಹೋಗೋಕ್ಕಾಗಲ್ಲ. ಕೊಡೋರನ್ನ ನೀನು ಕೊಡಲೇಬೇಕು ಅಂತ ನಾವು ರೂಲ್ಸ್ ಮಾಡೋಕ್ಕಾಗಲ್ಲ, ಹಾಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇ ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thanks ಹೇಳ್ತೀನಿ. ನನ್ನ ತಂಗಿ ಕೂಡ ನಿನ್ನೆ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ, ಅವಳಿಗೂ ಆಲ್ the best ಹೇಳ್ತಾ ಇವತ್ತಿನ ವ್ಲಾಗಲ್ಲಿ ನಮ್ಮ ಅಮ್ಮನ ಜರ್ನಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿಂದ ಮದುವೆ ಆಗಿದ್ದು ಏನು ಅಂತ. ಸೊ ಇದೊಂದು ಹೆಂಗಿದೆ ಅಂದರೆ ಅಮ್ಮನ ಕತೆ ನಿಮ್ಮ ಜೊತೆ ಅಂತ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಿದ್ರೆ ಕುತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇವತ್ತಿನ ವ್ಲಾಗ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಯಾವುದ್ರ ಬಗ್ಗೆ ಅಂತ ಹೇಳಿ, ಅಮ್ಮನ ಕತೆ ನಿಮ್ಮ ಜೊತೆ ಅಂತ. ಸೊ ನಮ್ಮಮ್ಮನ ಬಗ್ಗೆ ನಾನಿವತ್ತು ತುಂಬ ಹೆಮ್ಮೆಯಿಂದ ಪ್ರೌಡಾಗಿ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದಷ್ಟು ಜನಕ್ಕೆ ಇದೆಲ್ಲ ಹೇಳ್ಕೋಬೇಕಾ ಅನ್ನೋದು ಡೌಟ್ ಇರುತ್ತೆ. ಇನ್ನಷ್ಟು ಕೆಲವು ಜನಕ್ಕೆ ವ್ಯೂವರ್ಸ್ ಆಗಿರ್ಬೋದು ಅಥವಾ ರಿಲೇಷನ್ಸ್ ಆಗಿರ್ಬೋದು, ಅವ್ರಿಗೆ ನಾನು ಎಲ್ಲ ವ್ಯೂವರ್ಸ್ಗೂ ಅಂತ ಹೇಳಲ್ಲ, ರಿಲೇಷನಲ್ಲಿ ಅಲ್ಪ ಸ್ವಲ್ಪ ಜನ ಸಬ್ಸ್ಕ್ರೈಬ್ ಮಾಡ್ದಿರೋನು ಕದ್ದು ನೋಡ್ತಾ ಇರ್ತಾರೆ. ಅವರಿಗೆ ಗೊತ್ತಾಗಬೇಕಲ್ವಾ, ಸೊ ಅಮ್ಮ ಯಾವ ರೀತಿ ಇದು ಮಾಡ್ಕೊಂಡು ಬಂದರು ಅಂತ ಹೇಳಿ. ಸೊ ಮೇಲ್ ಬಂದಾಗ ಕೆಳಗೆ ಬಿದ್ದಿರೋದನ್ನು ಮರಿಬಾರ್ದಲ್ವಾ. ನಮ್ಮಮ್ಮ ಆಗಿರ್ಬೋದು ಅಥವಾ ನಾವು ಆಗಿರ್ಬೋದು, ಇವತ್ತೇನೋ ಒಂದು ದೇವರು ತಿನ್ನೋದಕ್ಕೆ ಅನ್ನ ಕೊಟ್ಟಿದ್ದಾನೆ ಅಂದರೆ ಹಿಂದೆ ಇಲ್ದಿದ್ದಾಗ ಏನು ಜೀವನ ಮಾಡಿದ್ವಿ ಅನ್ನೋದನ್ನು ಮರಿಬಾರ್ದು. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಆ್ಯಕ್ಚುಲಿ ಅಮ್ಮ ಹುಟ್ಟಿ ಬೆಳೆದಿದ್ದೆಲ್ಲ ಅರಸೀಕೆರೆ ಹತ್ರ ಒಂದು ಗಂಡಸಿ ಹತ್ರ ಮಂಗಳಾಪುರ ಅಂತ. ಸೊ ಟೋಟಲಾಗಿ ಹೇಳಬೇಕು ಅಂದರೆ ಅಮ್ಮಂದು ಬಂದು ಹಾಸನ್ ಡಿಸ್ಟಿಕ್, ಅರಸೀಕೆರೆ ತಾಲೂಕು. ಅಮ್ಮ ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲೇ. ಅಮ್ಮನಿಗೆ ಆ್ಯಕ್ಚುಲಿ ಅವ್ರ ಅಮ್ಮನ್ನ ನೋಡಿದ್ದ ನೆನಪೇ ಇಲ್ಲ.
ಆಲ್ಮೋಸ್ಟ್ ಅವರು ಆಟ ಆಡೋ ವಯಸ್ಸಲ್ಲೇ ಅಜ್ಜಿ, ನಮ್ಮ ಅಜ್ಜಿ ತೀರ್ಕೊಂಡಿದ್ರಂತೆ. ಹಾಗಾಗಿ ಇನ್ನೊಬ್ಬರನ್ನ ತಾತ ಮದುವೆ ಆಗೋ ಪರಿಸ್ಥಿತಿ ಬಂತು. ಯಾಕೆಂತ ಹೇಳಿದ್ರೆ ಅವ್ರು 11 ಜನ 12 ಜನ ಮಕ್ಕಳಿರೋದು. ಸೊ ಆ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ ಇನ್ನೊಬ್ಬರು ತಾಯಿ ಬೇಕು ಅನ್ನೋ ಇಂಟೆನ್ಷನಲ್ಲಿ ತಾತ ಇನ್ನೊಂದು ಮದುವೆಯಾಗಿ ಇನ್ನೊಂದು ಅಜ್ಜಿನ ಕರ್ಕೊಂಬರ್ತಾರೆ. ಸೊ ಅಮ್ಮಂದು ಬ್ಯಾಡ್ ಲಕ್ ಹೆಂಗಿದೆ ಅಂತ ಹೇಳಿದ್ರೆ, ಅಮ್ಮ ಆಟಾಡೋ ವಯಸ್ಸಲ್ಲೇ ಅವ್ರ ಅಮ್ಮನ್ನ ಕಳ್ಕೊಂಡ್ರು. ಸೊ ಚಿಕ್ಕಮ್ಮ ಬಂದರು. ಚಿಕ್ಕಮ್ಮನೂ ಆ್ಯಕ್ಚುಲಿ ಅಮ್ಮನ್ನ ಎಲ್ಲರನ್ನೂ ಕೂಡ ಚೆನ್ನಾಗೇ ನೋಡ್ಕೊತಾ ಇದ್ರಂತೆ. ಎಲ್ಲರಿಗೂ ಕೂಡ ತುಂಬ ನಮ್ಮ ಫ್ಯಾಮಿಲಿಗೆ ದೊಡ್ಡವರು ಅಂತ ಹೇಳಿದ್ರೆ ನಮ್ಮ ಮಾವ, ದೊಡ್ಡ ಮಾವ. ಸೊ ಅವ್ರ ಹೆಸ್ರು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನರಸಿಂಹ ಅಂತ. ಆ ಮಾವನ್ನ ಕಂಡ್ರೆ ಅಜ್ಜಿ ಹೆದರ್ತಾ ಇದ್ರಂತೆ. ಯಾಕೆಂದರೆ ಅವರು ಹೈಟು ವೆಯ್ಟು ತುಂಬ ಚೆನ್ನಾಗಿದ್ರು. ಅವರು ಅಷ್ಟೇ ಹೈಟ್ ಇದ್ದಾರೆ, ಅಷ್ಟೇ ವೆಯ್ಟ್ ಕೂಡ ಇದ್ದಾರೆ. ಅವರೊಂದು ಮಾತಾಡೋದ್ರಲ್ಲಿ ಒಂದು ಗತ್ತಿತ್ತು ನಮ್ಮ ಮಾವ. ಸೊ ಆ ಮಾವನ್ನ ನೋಡಿ ಅಜ್ಜಿ ಹೆದರ್ತಾ ಇದ್ರಂತೆ. ಅನ್ಫಾರ್ಚುನೇಟ್ಲಿ ಹೇಳಬೇಕು ಅಂದರೆ ಆ ಅಜ್ಜಿನೂ ಕೂಡ ಕೆಲವೊಂದಷ್ಟು ವರ್ಷ ಇದ್ಬಿಟ್ಟು ಅವರು ಸತ್ತೋಗಿದ್ದಾರೆ. ಬಟ್ ಅವ್ರ ಹತ್ರ, ಚಿಕ್ಕಮ್ಮನ ಹತ್ರ ಇರುವಷ್ಟು ಒಡನಾಟ ಅಮ್ಮನಿಗೆ ಸ್ವಂತ ಅಮ್ಮನ ಹತ್ರ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಮ್ಮ ಒಂದು 6 ವರ್ಷ 7 ವರ್ಷ ಹುಡುಗಿ ಇದ್ದಾಗಲೇ ಸತ್ತೋಗ್ಬಿಟ್ಟಿದ್ದಾರೆ. ಒಂದು ನಿಮಿಷ ಗೈಸ್. ಸೊ ಅವರು ಕೂಡ ಸತ್ತೋಗಾದ್ಮೇಲೆ ಅಮ್ಮನೇ ದೊಡ್ಡವಳಾಗಿರ್ತಾರೆ. ಅಂದರೆ ಹೆಂಗೆ ಹೇಳೋದು, ಅಮ್ಮ ಅಂದರೆ ಅಷ್ಟು ದೊಡ್ಡವರಲ್ಲ, 10 ವರ್ಷದ 12 ವರ್ಷದವ್ರಾಗಿರ್ತಾರೆ. ಅವರು ಚಿಕ್ಕಮ್ಮ ಯಾಕೆ ಹೆಂಗೆ ಸತ್ರು ಅಂತ ಹೇಳಿದ್ರೆ, ಅವಾಗ ಹಳೆ ಕಾಲದಲ್ಲೆಲ್ಲ ನಿಮಗೆ ಗೊತ್ತೇ ಇದೆ, ಹಸು ಕುರಿ ಇದನ್ನೆಲ್ಲ ಮೇಯ್ಸಕ್ಕೆ ಹೋಗ್ತಾ ಇದ್ರಲ್ವ. ಸೊ ಅವಾಗ ಕೆರೆಗೆ ಮಿಸ್ ಆಗಿ ಬಿದ್ದಿದ್ರಂತೆ. ಸೊ ಬಿದ್ದಾಗ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಅವರು ಪ್ರೆಗ್ನೆಂಟ್ ಆಗಿದ್ದರು. ಪ್ರೆಗ್ನೆಂಟ್ ಆಗಿ ಹೆಂಗೋ ತೇಲ್ಕೊಂಡು ದಡಕ್ಕೆ ಬಂದಿದ್ರಂತೆ ಗೈಸ್. ಅದು ಬಂದು ಒಂದು ವಾರ ಒಂದು 2-3 ದಿವಸ ಆದಮೇಲೆ ಅದೇನಂತಾರೆ, ಬೇರೆಯವ್ರ ಆತ್ಮ ಅಥವಾ ಸತ್ತಿರ್ತಾರೆ ಆ ಥರ ಎಲ್ಲ ಇರ್ತಾರಲ್ಲ, ಅಜ್ಜಿ ಸೇಫಾಗೇ ಇದ್ರಂತೆ. ಬಟ್ ಅದು ನಂಗೆ ಗೊತ್ತಿಲ್ಲ, ಮೈ ಮೇಲೆ ಏನೋ ಸೇರಿಕೊಂಡು ಅದು ಒಂದು ವಾರ ಆದಮೇಲೆ ತೀರ್ಕೊಂಡ್ರಂತೆ. ಇನ್ನು ಅವ್ರು ತೀರ್ಕೊಂಡ್ಮೇಲೆ ತಾತ ಇನ್ಯಾವುದು ಮದುವೆ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಮ್ಮನಿಗೆ ಆವಾಗ ಏಜ್ ಬಂದು 13 ವರ್ಷ ಇರ್ಬೋದು, 13ರಿಂದ 14, 14 ಇಲ್ಲ 12ರಿಂದ 13 ವರ್ಷ ಇತ್ತಂತೆ. ಸೊ ಅಮ್ಮನಿಗಿಂತ ಒಬ್ಬರು ದೊಡ್ಡವರಿದ್ದರು. ಅವರು ನಮ್ಮ ದೊಡ್ಡಮ್ಮ ಆ್ಯಕ್ಚುಲಿ ಮಾತು ಬರಲ್ಲ, ಅವ್ರಿಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಅಮ್ಮನ ಬಿಟ್ಟರೆ, ದೊಡ್ಡಮ್ಮನ ಬಿಟ್ಟರೆ ನೆಕ್ಸ್ಟ್ ಇದ್ದಿದ್ದೇ ಅಮ್ಮ. ಸೊ ಅಮ್ಮಂಗೆ ಆ್ಯಕ್ಚುಲಿ ಅಣ್ಣಂದಿರು ಬಂದು 4 ಜನ ಅಣ್ಣಂದಿರು ತಮ್ಮಂದಿರಿದ್ರು. ಸೊ ಇವ್ರಿಗೆಲ್ಲ ನೋಡಿಕೊಂಡು ಮನೇಲೂ ಅಡುಗೆ ಮಾಡಿಕೊಂಡು ತುಂಬ ಕಷ್ಟ ಆಗ್ತಿತ್ತಂತೆ. ಅಮ್ಮನೇ ಒಂದು 13 ವರ್ಷದವ್ರು ಅಂದರೆ ಅವ್ರಿಗಿಂತ ಚಿಕ್ಕ ಚಿಕ್ಕ ತಂಗಿದಿರ್ನು ಇನ್ನೂ ಚಿಕ್ಕವ್ರು ಇರ್ತಾರಲ್ವ. ಸೊ ಅದರಲ್ಲಿ ಒಂದು ಇಬ್ಬರು ಅಣ್ಣಂದಿರ್ದು ಅವಾಗ ಮದುವೆ ಮಾಡೋದು ಆಗಿತ್ತಂತೆ. ಸೊ ಅವಾಗ ನಮ್ಮ ದೊಡ್ಡ ಮಾವ, ನಾನು ಆಗಲೇ ಹೇಳಿದ್ನಲ್ಲ ನರಸಿಂಹ ಅಂತ, ಅವರೇ ಫುಲ್ ಫ್ಯಾಮಿಲಿಗೆ ಹೆಡ್ ಆಗಿರೋದು. ಅವರು ಮತ್ತು ನಮ್ಮ ಅತ್ತೆ, ನಮ್ಮ ಸ್ವಂತ ಅತ್ತೆ ಇಬ್ರು ಅಮ್ಮನ ಜೊತೆ ಕೈ ಜೋಡಿಸ್ಕೊಂಡು ಬ್ಯಾಲೆನ್ಸ್ ಆಗಿ ಕೆಲಸ ಮಾಡಿಕೊಂಡು ಸಾಗಿಸ್ಕೊಂಡು ಹೋಗ್ತಾಯಿದ್ರು. ಹೀಗೆ ಅಮ್ಮನಿಗೆ 14 ವರ್ಷ, 14ರಿಂದ 15 ವರ್ಷ ಆಗಿರ್ಬೋದು. ಅಮ್ಮನಿಗೆ ಆ್ಯಕ್ಚುಲಿ ಡೇಟ್ ಆಫ್ ಬರ್ತು ಇಲ್ಲ, ಸುಮ್ಮನೆ ಒಂದು ಆವ್ರೇಜಲ್ಲಿ ಅವ್ರಿಗೆ ಇಷ್ಟು ವರ್ಷ ಅಂತ ಆಧಾರ್ ಕಾರ್ಡಲ್ಲಿ ಏನು ಮೆನ್ಷನ್ ಮಾಡಿದಾರೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ ಗೈಸ್. ಅಮ್ಮನಿಗೆ ಮದುವೆ ಆದಾಗ 14ರಿಂದ 15 ವರ್ಷದ ಒಳಗಡೆ ಅಷ್ಟೇ ಮದುವೆ ಆಗಿದ್ದು. ಸೊ ಅಮ್ಮನ್ನ ಮದುವೆ ಮಾಡಿ ಕೊಟ್ಟಿದ್ದು ಬೆಂಗಳೂರಿಗೆ. ಸೊ ಬೆಂಗಳೂರಿಗೆ ಅಮ್ಮನ್ನ ಮದುವೆ ಮಾಡಿ ಕೊಟ್ಟಾಗ ಅಮ್ಮನಿಗೆ ಏನಂದರೆ ಏನೋ ಗೊತ್ತಿಲ್ಲ, ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದಿರೋದು, ಎಲ್ಲೋ ಇರಬೇಕು, ಎಲ್ಲೋ ವಾಸ ಮಾಡಬೇಕು, ಬೆಂಗಳೂರು ಸಿಟಿ ಅಂದ್ರೇ ಅವಾಗ ಭಯ. ಸೊ ಇವಾಗಿನ ಥರ ಅವಾಗ ವೆಹಿಕಲ್ಸ್ ಆಗಿರ್ಬೋದು ಅಥವಾ ಬೇರೆ ಏನೇನೋ ಇದೆಯಲ್ಲ ಆ ಥರ ಎಲ್ಲ ಏನೂ ಇರಲಿಲ್ಲ. ಸೇಮ್ ರಿಲೇಟೆಡ್ ಹಳ್ಳೀಲಿ ಹೆಂಗೆ ಹೊಲ ಜಮೀನು ಆ ಥರ ಎಲ್ಲ ಇರುತ್ತೋ ಅಲ್ಲಿ ಬರೀ ಖಾಲಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಮನೆ ಇತ್ತಂತೆ ಅಮ್ಮ ಮದುವೆ ಆಗಿದ್ದು ಹೋಗಿದ್ದ ಜಾಗ. ಸೊ ಅಮ್ಮ ಆ್ಯಕ್ಚುಲಿ ಮದುವೆ ಆಗಿದ್ದು ಒಂದು ಗುಡಿಸ್ಲಿಗೆ ಗೈಸ್. ಅಮ್ಮನ ಮದುವೆ ಮಾಡಿಕೊಟ್ಟಿದ್ದೆ ಗುಡಿಸ್ಲಿಗೆ. ಸೊ ಅಮ್ಮಂಗೆ ಅವಾಗ ಸ್ಟಾರ್ಟಿಂಗು ಒಂಥರ ಅಳು ಬರ್ತಿತ್ತಂತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹಂಚಿನ ಮನೆ ತುಂಬ ದೊಡ್ಡ ಮನೇಲಿ ಇದ್ದಿದ್ದು. ಸೊ ಅವ್ರ ಅಣ್ಣಂದಿರಿಗೆ ಏನು ಅಂದರೆ ಏನೋ ಬೆಂಗಳೂರು ಅನ್ನೋ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅಷ್ಟೇ. ಬಟ್ ಅಮ್ಮಂಗೆ ಅಳು ಬಂದುಬಿಡ್ತು, ನಮ್ಮ ಮನೇಲಿ ತಿನ್ನೋಕ್ಕಿದೆ, ರೇಷನ್ಗೆ ಏನು ಕಮ್ಮಿ ಇಲ್ಲ, ಹೊಲ ಜಮೀನು ಎಲ್ಲ ಇದೆ, ಇದೇನಿದು ನಾನು ಈ ಥರ ಹಳ್ಳಿಗೆ ಬಂದ್ಬಿಟ್ಟು ಅಂದರೆ ಗುಡಿಸ್ಲಿಗೆ, ಹಳ್ಳಿಯಿಂದ ಗುಡಿಸ್ಲಿಗೆ ಬಂದ್ಬಿಟ್ನಲ್ಲ ಅಂತ ಅಮ್ಮಂಗೆ ತುಂಬ ಫೀಲ್ ಆಯ್ತಂತೆ. ಬಟ್ ಆದ್ರೂ ಮದುವೆ ಮಾಡಿಕೊಟ್ಟ ಮೇಲೆ ಅನುಸರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಅಮ್ಮನ ಜೀವನ ಸ್ಟಾರ್ಟ್ ಆಗಿದ್ದೆ ಒಂದು ಗುಡಿಸ್ಲಿಂದ ಸ್ಟಾರ್ಟ್ ಆಯಿತು. ಸೊ ಹೀಗೆ ಕೆಲವೊಂದು ವರ್ಷ ಜೀವನ ಸ್ಟಾರ್ಟ್ ಆದಮೇಲೆ ಅಮ್ಮನಿಗೆ ಒಂದೊಂದಷ್ಟು ಕಷ್ಟ ಕೂಡ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಬೆಳೀತಿದ್ರು, ಇವರೇ ಬೆಳೆದು ತಿಂತಿದ್ರು. ಸೊ ಅದ್ರ ಬೆಲೆ ಅಮ್ಮಂಗೆ ಅವಾಗ ಒಬ್ರಿಗೆ ದಾನ ಮಾಡೋಷ್ಟು ಮನೇಲಿ ಇತ್ತಂತೆ. ಬಟ್ ಅಲ್ಲೋದಾಗ ಹೆಂಗಾಯ್ತು ಅಂತ ಹೇಳಿದ್ರೆ ಅಲ್ಲಿ ಏನೂ ಇರಲಿಲ್ಲ. ನಮ್ಮ ಅಜ್ಜಿ ಮೀನ್ಸ್ ಅಮ್ಮನ ಅತ್ತೆ ಎಲ್ಲಾದರೂ ಹೋಗಿ ಈ ರಾಗಿ ಅದು ಇದು ಕ್ಲೀನ್ ಮಾಡಿ ಬಿಸಾಕಿರ್ತಾರಲ್ಲ, ಅದನ್ನು ತಂದು ಅಮ್ಮನಿಗೆ ಕೊಡೋರಂತೆ, ಮಣ್ಣೆಲ್ಲ ಕ್ಲೀನ್ ಮಾಡು ಅಂತ. ನೀವೊಂದು ಇಮ್ಯಾಜ್ ಮಾಡ್ಕೊಳ್ಳಿ, ಅಮ್ಮಂಗೆ 14 ವರ್ಷ ಅಷ್ಟೇ ಇದೆ ಅಂತ ಹೇಳಿದ್ರೆ ಸೊ ಆ ಮಣ್ಣೆಲ್ಲ ಹೆಂಗೆ ಕ್ಲೀನ್ ಮಾಡೋಕ್ಕೆ ಬರುತ್ತೆ ಅಮ್ಮನಿಗೆ. ಸೊ ಅಮ್ಮ ತುಂಬ ಅಳೋರಂತೆ ಅವಾಗ. ಸೊ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತಿನ್ಬೇಕಾ ನಾನು ಅನ್ನೋ ಒಂದಷ್ಟು ಬೇಜಾರಾಗೋದು ಅಮ್ಮನಿಗೆ. ಅದೆಲ್ಲ ತಂದು ಎಲ್ಲ ಕಡೆ ಗಲೀಜಲ್ಲೆಲ್ಲ ತಂದು ರಾಗಿ ಕ್ಲೀನ್ ಮಾಡಿಕೊಂಡು ತಿಂದು, ಸೊ ಇದೇ ಥರ ಜೀವನ ನಡ್ಕೊಂಡು ಬರ್ತಾಯಿತ್ತು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ನಮ್ಮ ಮನೆಗೆ ತವ್ರ ಮನೆಗೆ ಹೋಗಬಾರ್ದು ಅಂತ ಅಮ್ಮ ಅಲ್ಲೇ ಜೀವನ ಸಾಗಿಸಿದ್ಲು. ಆ ಬೆನ್ನಲ್ಲೇ ಕೂಡ ನಾವು, ನಮ್ಮ ಅಕ್ಕ ಫಸ್ಟ್ ಹುಟ್ಟಿದ್ಲು. ಅಕ್ಕ ಫಸ್ಟ್ ಹುಟ್ಟಿದಾಗ ಇನ್ನು ಖುಷೀಲಿ ಒಂದು ಮಗು ಆಯಿತು ಅಂತ ಇದ್ದರು. ಅದಾದಮೇಲೆ ಎರಡನೇದು ಹೆಣ್ಮಗು ಆಯಿತು. ಮೂರನೇದು ಹೆಣ್ಮಗು ಆದಾಗ ಅಮ್ಮಂಗೆ ಸ್ವಲ್ಪ ಫಿಸಿಕಲಾಗಿ ಟಾರ್ಚರ್ ಸ್ಟಾರ್ಟ್ ಆಯಿತು. ನಿನಗೆಲ್ಲ ಹೆಣ್ಮಕ್ಳೇ, ಎಲ್ಲಿಂದ ತಂದು ಹಾಕೋದು, ಹಾಗೆ ಹಿಂಗೆ ಅಂತ ಹೇಳಿ ಅಜ್ಜಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಕಂಪ್ಲೀಟಾಗಿ ನಮಗೆ ನಮ್ಮ ತಾತಂದ ನೆನಪಿದೆ ನನಗೆ. ನಮ್ಮ ತಾತ ಹೆಂಗೆ ಅಂದರೆ ನಮ್ಮ ಅಜ್ಜಿಗೆ ಹೆದ್ರುಕೊಳೋರು, ನೀವೆಲ್ಲ ಹೆಣ್ಮಕ್ಳು ಏನೂ ಕೊಡಲ್ಲ ಅಂತ ಹೇಳಿ. ಅಜ್ಜಿ ಅವ್ರ ಮಕ್ಳು ಗಂಡು ಮಕ್ಳು ಇರೋ ಮಕ್ಳಿಗೆ ಮಾತ್ರ ಉಚ್ಕೊಂಡೋಗಿ ಕೊಟ್ಬಿಡೋರು. ಬಟ್ ನಮಗೆ ಕೊಡ್ತಾ ಇರ್ಲಿಲ್ಲ. ತಾತ ಮಾತ್ರ ಗೊತ್ತಿಲ್ದಂಗೆ ಉಚ್ಕೊಂಡು ಬಂದು ನಮಗೆ ಕೊಡೋರು. ಅವಾಗ ನಮ್ಮಮ್ಮ ಹೇಳೋರು, ನೋಡಿ ನಿಮಗೆಲ್ಲ ಕೊಡಲ್ಲ, ಕೇಳಕ್ಕೆ ಹೋಗಬೇಡಿ ಅಂತೆಲ್ಲ ಹೇಳೋರು. ನಮ್ಗೆ ಸಣ್ಣ ಮಕ್ಕಳಲ್ವ, ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಯಾರಾದರೂ ಕೊಟ್ಟರೆ ನಾವು ತಿಂದ್ಬಿಡ್ತಾಯಿದ್ವಿ, ಅಷ್ಟು ಬಡಸ್ತನದಲ್ಲಿ ಇದ್ವಲ್ವ. ಸೊ ಅಮ್ಮಂಗೆ ನಾಲ್ಕನೇದು ಹೆಣ್ಣು ಮಗು ಆಗಕ್ಕೆ ಸ್ಟಾರ್ಟ್ ಆಯಿತು. ಅದು ನನ್ನ ತಂಗಿ ಹೆಣ್ಮಗು ಆಯಿತು ಅಂತ ಹೇಳಿ ಅವತ್ತಿಂದ ನಮ್ಮ ಅಪ್ಪ ನನ್ನ ತಂಗಿ ನೋಡೋಕ್ಕೆ ಬಂದಿರಲಿಲ್ಲ. ಸೊ 4 ಜನ ಹೆಣ್ಮಕ್ಳಾಗ್ಬಿಟ್ರಲ್ಲ ಅಂತ ಹೇಳಿ ಆಲ್ಮೋಸ್ಟ್ ನನ್ನ ತಂಗಿನ ಒಂದು ವರ್ಷ ನೋಡಿರ್ಲಿಲ್ವಂತೆ. ಸೊ ಆಮೇಲೆ ಅವ್ರ ಮನೆಗೆ ಕರ್ಕೊಂಡೋಗಕ್ಕೆ ಬಂದಾಗ ಅಷ್ಟೇ ಬಂದಿರೋದು. ಎಲ್ಲ ಹೆಣ್ಮಗಳು ಆಯಿತು ಅಂತ ಹೇಳಿ. ಆವಾಗಿನ ಕಾಲದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ ಯಾವ್ಯಾವ ಥರ ಟಾರ್ಚರ್ ಇರುತ್ತೆ ಅಂತ ಹೇಳಿ. ಸೊ 4 ಜನ ಹೆಣ್ಮಕ್ಳು ಆದಮೇಲೆ ಗುಡಿಸ್ಲಲ್ಲಿರೋದು ತುಂಬ ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ ಹೇಳಿ ಅಮ್ಮ ಪ್ಲ್ಯಾನ್ ಮಾಡ್ಕೊತಿರ್ಬೇಕಾದ್ರೆ ಆ ಗುಡಿಸ್ಲೂ ಕೂಡ ನಾವು ಅಮ್ಮ ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಯಾರಿಗೋ ಅದನ್ನು ಲೀಸ್ಗೆ ಅನ್ನೋ ಥರ ಬರೀ 2000 ರೂಪಾಯಿಗೆ ಕೊಟ್ಬಿಟ್ಟಿದ್ರಂತೆ. ಸೊ ಅವಾಗ 2000 ರೂಪಾಯಿ ಅಂದ್ರೂ ತುಂಬಾ ಕಷ್ಟ. 2000 ರೂಪಾಯಿ ಹೊಂಚೋ ಶಕ್ತಿನೂ ಅಮ್ಮನಿಗೆ ಇರಲಿಲ್ಲ. ಸೊ ಅವಾಗ ಏನು ಮಾಡಿದ್ರು ಅಮ್ಮ, ಮತ್ತೆ ಊರಿಗೆ ಬಂದು ಎಲ್ಲರ ಹತ್ರ ಸಹಾಯ ಕೇಳಿಕೊಂಡು, ಇಲ್ಲ ನನಗೆ ಈ ಥರ ನೆಲೆನೂ ಇಲ್ಲ ಅಂತ ಹೇಳಿ ಆ 2000 ರೂಪಾಯಿ ಮನೆ ಬಿಡಿಸ್ಕೊಂಡು, ಸೊ ಅಮ್ಮನೂ ಕೂಡ ಕೆಲ್ಸಕ್ಕೆ ಹೋಗಿ ಆ ಟೈಮಲ್ಲಿ ಅಪ್ಪನೂ ಕೂಡ ಮಣ್ಣು ಕೆಲ್ಸಕ್ಕೆ ಹೋಗಿ ಏನೋ ಒಂದು ಮಾಡ್ಕೋಬೇಕು ಅಂತ ಹೇಳಿ ಆ ಗುಡಿಸ್ಲನ್ನೇ ಸರಿ ಮಾಡಿಕೊಂಡು ಇದ್ರಂತೆ. ಸೊ ಅಷ್ಟರಲ್ಲಿ ಅಮ್ಮನ ಕಡೆ ಅವರ ಅಪ್ಪನ ಕಡೆಯವರೆಲ್ಲರೂ ಏನೇನು ಬೇಕೋ ಡಿವೈಡ್ ಮಾಡಿಕೊಂಡ್ರು. ಡಿವೈಡ್ ಮಾಡಿಕೊಂಡು ಅಂದರೆ ಅವ್ರಿಗೆ ಇದ್ದಿದ್ದು ಒಂದು ಚೂರು ಚೂರು ಜಾಗನೇ ಇಷ್ಟಿಷ್ಟು ಒಬ್ಬೊಬ್ರಿಗೆ ಅಂತ ಡಿವೈಡ್ ಮಾಡಿಕೊಂಡ್ರು ಗೈಸ್. ಆ ಡಿವೈಡ್ ಮಾಡ್ಕೊಂಡಿದ್ದನ್ನು ಲಾಸ್ಟ್ನೇದು ಯಾವುದು ಅವರು ಒಬ್ರಿಗೆ ಒಂದು 5 ಲಕ್ಷಕ್ಕೆ ಅಂತ ಒಂದು ಸೀಟ್ ಮನೆ ಇತ್ತು. ಆ ಸೀಟ್ ಮನೆ ಒಬ್ರಿಗೆ ಮಾರ್ಬಿಟ್ಟು, ಸೊ ಆ ಗುಡಿಸ್ಲು ಒಬ್ರು ತೊಗೊಬಿಟ್ರು, ನಿಮಗೆ ಬೇಕಂದರೆ ನೀವು ಅದನ್ನು ಬಿಡಿಸ್ಕೊಳ್ಳಿ ಅಂತ ಹಾಕ್ಬಿಟ್ರು. ಆವಾಗ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾನು ಇಲ್ಲಿಂದ ಹೋದರೆ ನನಗೆ ಏನೂ ಮಾಡೋಕ್ಕಾಗಲ್ಲ, ತವ್ರ ಮನೆಗೆ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ಕಷ್ಟಪಟ್ಟು ಸೊ ಆ ಸೀಟ್ ಮನೆನ ಬಿಡಿಸ್ಕೊಂಡ್ರು. ಅದನ್ನು ಬಿಡಿಸ್ಕೊಂಡು ಅಮ್ಮನ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಅಮ್ಮ ಏನು ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ, ಅಮ್ಮಂಗೆ ಓದಿಲ್ಲ, ಬರ್ದಿಲ್ಲ, ಏನು ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ. ಅಪ್ಪ ಓದಿಲ್ಲ, ಬರ್ದಿಲ್ಲ, ಏನು ಕೆಲಸ ಮಾಡಬೇಕು ಅಂತ ಗೊತ್ತಿಲ್ಲ. 4 ಜನ ಹೆಣ್ಮಕ್ಳು ಹೆಂಗೆ ಸಾಕಬೇಕು ಅನ್ನೋ ಐಡಿಯಾ ಇಲ್ಲ. ಬಟ್ ಅವಾಗ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹೂವು ವ್ಯಾಪಾರ ಮಾಡೋಣ ಅಂತ ಹೇಳಿ 1 kgಯಿಂದ ಸ್ಟಾರ್ಟ್ ಮಾಡ್ತಾರೆ. ಅವಾಗೆಲ್ಲ kg ಬಂದು 20 ರೂಪಾಯಿ, 10 ರೂಪಾಯಿ ಆ ಥರ ಇತ್ತು. ಇನ್ಫ್ಯಾಕ್ಟ್ ನಾನು ಮೆಚೂರ್ಡ್ ಆಗಿ ನಾನು ನೆನಪಾಗಿದ್ದಾಗಲಿಂದ ಆದಾಗಿಂದನೂ 20 ರೂಪಾಯಿ, 10 ರೂಪಾಯಿ ಈ ಥರ kg ಇತ್ತು. ಸೊ ಅಮ್ಮ ಬಿಸ್ನೆಸ್ನ ಅಂದರೆ ಹೂವು ಮಾರೋ ಅದನ್ನು ಸ್ಟಾರ್ಟ್ ಮಾಡಿದ್ರು. ಆವಾಗ ನನ್ನ ಅಕ್ಕ ಆ್ಯಕ್ಚುಲಿ 7th standard ಆದ್ಲು. ಆ ಸೀಟ್ ಮನೆನ ಹೊಂಜಿಸ್ಕೊಳೋ ಅಷ್ಟರಲ್ಲಿ ದೊಡ್ಡಕ್ಕ 7ನೇ ಕ್ಲಾಸ್ ಆದ್ಲು. ಸೊ 7ನೇ ಕ್ಲಾಸ್ ಆಗಿ ಅವಳು 8ನೇ ಕ್ಲಾಸಿಗೆ ಬಂದ ತಕ್ಷಣ ಅವರು ಮೆಚರ್ಡ್ ಆದ್ಲು. ಆವಾಗ ಅಕ್ಕನ ಕೈಯಲ್ಲಿ ಹೂವು ಮಾರೋದು ಬಿಡಿಸ್ಬಿಟ್ರು. ಅದಾದಮೇಲೆ ಎರಡನೇ ಅಕ್ಕಂದು ಸೇಮು 8th ಸ್ಟ್ಯಾಂಡರ್ಡ್ವರೆಗೂ ಓದಿದ್ಲು, ಬಿಟ್ಲು. ಆಮೇಲೆ ನಂದು ನಾನು 10th ಆಗಿ ಮತ್ತೆ ಕಾಲೇಜ್ಗೆ ಹೋಗ್ಬೇಕಾದ್ರೂ ಹೂವು ಮಾರ್ಕೊಂಡೆ ಹೋಗ್ತಾಯಿದ್ದೆ. ಹೆಂಗಿತ್ತು ಅಂದರೆ ನಂದು ನಾಳೆ ಇನ್ನು SSLCಲೂ ಅಷ್ಟೇ, ನಾಳೆ SLC exam, but ಆದರೆ ನನಗೆ ಎಕ್ಸಾಮ್ಗೆ ಓದೋದು ಟೆನ್ಷನ್ ಇಲ್ಲ, ಇವತ್ತಿನ್ನ ಹೂವು ಮಾರಿಲ್ಲ, ಎಲ್ಲಿ ಅಮ್ಮಂಗೆ ಲಾಸ್ ಆಗಿಬಿಡುತ್ತೋ ಎಲ್ಲಿ ಅಮ್ಮ ಹೊಡಿತಾರೋ, ಇದೆಲ್ಲಿ ಮಾರಿಲ್ವೋ. ಸೊ ಇದನ್ನು ಎಕ್ಸಾಮ್ ಅಂದ್ರೂ ನಾನು ಇವತ್ತು 10 ಗಂಟೆಗೆ ಎಕ್ಸಾಮ್ ಇದ್ದರು 9 ಗಂಟೆವರೆಗೂ ಹೂವು ಮಾರಿ ಅಮ್ಮಂಗೆಲ್ಲ ಲೆಕ್ಕ ಕೊಟ್ಟು 10 ಗಂಟೆಗೆ ಹೋಗ್ತಾಯಿದ್ವಿ. ಸೊ ನಮ್ಗೆ ಇಷ್ಟೊಂದು ನಾವು ಓದಲೇಬೇಕು, ನಾವು ಚೆನ್ನಾಗಿ ಓದಬೇಕು ಅನ್ನೋದೆಲ್ಲ ಅವಾಗ ನಮ್ಗೆ ಹೇಳ್ಕೊಡೋರು ಇದ್ದಿದ್ರೆ, ಅಥವಾ ನಮ್ಮ ತಾಯಿನೇ ಒಂದು ಅ ಆ ಇ ಕಲಿಯೋಷ್ಟು ಕಲ್ತಿದ್ರೆ ನಮ್ಮನ್ನು ಇನ್ನೂ ಚೆನ್ನಾಗಿ ಓದಿಸ್ತಿದ್ಲು ಅನ್ನೋದು ನಮ್ಮದು ಒಂದು ಆಸೆ. ಏನೂ ಓದಿಲ್ದಿರನೇ ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸೋಷ್ಟು ಕಲಿಸಿದಾಳಲ್ಲ, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು ನನ್ನ ಜರ್ನಿ ಈ ಥರ ಸ್ಟಾರ್ಟ್ ಆಗಿತ್ತು. ನನ್ನ ತಂಗಿನೂ ಅಷ್ಟೇ SSLCವರೆಗೂ ಮುಗಿದ್ರು. ಸೊ ನಾವು ಹೆಂಗೆ ಅಂದರೆ ಹೂವು ಕಟ್ಟಿ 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 ಸ್ಕೂಲಿಂದ ಬಂದರೆ ಅವಳೊಂದು KG, ನಾನೊಂದು KG, 4 ಜನನೂ ಒಂದೊಂದು KG 1 KGಯಿಂದ ಸ್ಟಾರ್ಟ್ ಆಗಿದ್ದು ಒಂದು 5 KG ಹೂವು ಮಾರೋ ರೇಂಜಿಗೆ ನಾವು ಹೋದ್ವಿ. ಸೊ ಹೂವು ಮಾರ್ತಾ ಮಾರ್ತಾ ಯಾವ ಥರ ಬೆಳೆದ್ವಿ ಅಂತ ಹೇಳಿದ್ರೆ, ಅಪ್ಪನಿಗೊಂದು ಆಟೋ ತಕ್ಕೊಟ್ವಿ. ಸೊ ಆಟೋದಲ್ಲಿ ಜೀವನ ಸ್ಟಾರ್ಟ್ ಮಾಡ್ತಾರೆ ಅನ್ನೋ ಕನಸಿಟ್ಕೊಂಡು ಅಮ್ಮ ಆಟೋ ತಕ್ಕೊಟ್ಟಿದ್ದು. ಅದು ಹೆಂಗಾಯ್ತು ಅಂತ ಹೇಳಿದ್ರೆ, ಅಪ್ಪನಿಗೆ ದುಡ್ಡು ನೋಡ್ತಾ ನೋಡ್ತಾ ನೋಡ್ತಾ, ಇವತ್ತು 100 ರೂಪಾಯಿ ದುಡ್ಡು ತಿನ್ಬಿಡು, ನಾಳೆ 200 ರೂಪಾಯಿ, ಇವತ್ತೊಂದು ಸಾಲ ಯಾರಾದರೂ ಕೇಳ್ತಾರ ಅವ್ನು ಕೊಟ್ಬಿಡೋದು, ನಾಳೆ ದುಡಿತೀನಿ ಬಿಡು ಅನ್ನೋದು. ಅಥವಾ ಇಲ್ಲಿ ಏನೋ ತೊಗೊಂಬಿಡೋದು, ಒಂದು ಕೈಗೆ ಎಟಕದೇ ಇರೋಷ್ಟು ತೊಗೊಂಬಿಡೋದು. ಇವತ್ತು 1,000 ದುಡಿತೀನಿ, ಅಲ್ಲಿ ಒಂದು 2,000 ರೂಪಾಯಿ ಸಾಲ ಮಾಡಿದ್ರೆ ಏನಾಗುತ್ತೆ ಅನ್ನೋ ಮನಸ್ಥಿತಿಗೆ ಅಪ್ಪ ಹೋದರು. ಅದು ಹೆಂಗಾಯ್ತು ಅಂದರೆ ಬರ್ತಾ ಬರ್ತಾ 5,000 ರೂಪಾಯಿ ಸಾಲ ಮಾಡೋಕೆ ಹೋಯ್ತು, 10,000 ರೂಪಾಯಿ ಬೇಡದೇ ಇರೋದಕ್ಕೆ ಸಾಲ ಮಾಡಿ ನಾನು ತೀರಿಸ್ತೀನಿ ಅನ್ನೋ ಜಂಬ ಬಂದ್ಬಿಡ್ತು ಅಷ್ಟೇ ಅಪ್ಪನಿಗೆ. 1,000 ರೂಪಾಯಿ ಇಷ್ಟೇ ತಾನೇ, 2 ದಿನದ 1,000 ರೂಪಾಯಿ ಕಟ್ತೀನಿ ಅಂತೇಳಿ. ಅದು ಹೆಂಗೆ ಅಂದರೆ ಬಡ್ಡಿ ಇದಕ್ಕೆ ಹೋಗಿ ಅದೇನು ಅಂತಾರಲ್ಲ, ವರ್ಷದ ಕೂಳಿಗೋಸ್ಕರ ಹರ್ಷದ ಕೂಳು ಕಳ್ಕೊಂಡ್ರು ಅಂತ ಆ ಥರ ಆಯಿತು. ಆಟೋ ತಕ್ಕೊಟ್ಟು ನಾವು ಒಂದು ಕನಸನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ, ಇನ್ಮೇಲೆ ನಾವು ಚೆನ್ನಾಗಿರ್ತೀವಿ ಏನಾದರೂ ದುಡ್ಕೊಂಡು ಅಂತ. ಬಟ್ ಅದು ಟೋಟಲಿ ರಾಂಗ್ ಆಗೋಯ್ತು. ಸೊ ಅಲ್ಲಿಂದ ಅಮ್ಮ ಡಿಸೈಡ್ ಮಾಡ್ತಾರೆ, ಇಲ್ಲ ನಾನು ಇನ್ನು ಬಿಟ್ಬಿಡ್ಬೇಕು ಇದನ್ನು, ನಾನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅಮ್ಮ ಇವಾಗ ಆ್ಯಕ್ಚುಲಿ ಅಮ್ಮಂಗೆ ಹಿಂಗೆ ಕುತ್ಕೊಂಡು ಹಿಂಗೆ ಸ್ಟ್ರೈಟಾಗಿ ಬೆನ್ನು ಮುರಿಯೋಕ್ಕೂ ಕೂಡ ಅಷ್ಟೇ ನೋವು ಪಡ್ತಾರೆ ಅಮ್ಮ. ಬೆನ್ನು ನೋವು ಆಯ್ತಾ ಇದೆ ನನಗೆ, ಅಳ್ತಾರೆ ಅಂತ. ಅವಾಗ ಪಟ್ಟಿದ್ದ ಕಷ್ಟ ಎಲ್ಲ ಇವಾಗ ತೋರಿಸ್ತಾ ಇದೆ. ಸೊ ಹಿಂಗೆ ಅಮ್ಮನೇ ಕಷ್ಟಪಟ್ಕೊಂಡು ನಾವು ಸೀಟಿನ ಮನೆ ಹೊಡೆದು ಒಂದು ಫ್ಲೋರ್ ಮನೆ ಕಟ್ಕೊಂಡ್ವಿ. ಅದಾದಮೇಲೆ ಎರಡನೇ ಫ್ಲೋರ್ ಆಯಿತು, ಅದಾದಮೇಲೆ ಮೂರನೇ ಫ್ಲೋರು. ಸೊ ಈ ಥರ ನಾವು ಇನ್ನು ಎರಡನೇ ಫ್ಲೋರ್ ಕಟ್ಕೊಂಡು ನಾವು ಬಿಟ್ಬಿಟ್ವಿ. ಅದಾದಮೇಲೆ ಹೆಣ್ಮಕ್ಳೆಲ್ಲ ದುಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಅಕ್ಕಂದಿರಿಬ್ಬರು ಗಾರ್ಮೆಂಟ್ಸಿಗೆ ಹೋದರು. ಸೊ ನಾನು ಓದ್ಕೊಂಡು ನಾನು ಕೂಡ ಮುಗಿಸಿ ನಾನು ಕೂಡ ಒಂದು ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಎಲ್ಲರೂ ಕೆಲ್ಸಕ್ಕೆ ಹೋಗಿ ದುಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅಮ್ಮನಿಗೆ ಒಂದು ಸ್ವಲ್ಪ ಧೈರ್ಯ ಬಂತು. ದೊಡ್ಡಕ್ಕನ ಮದುವೆ ಆಗಿ ಎರಡನೇ ಅಕ್ಕನ ಮದುವೆ ಮಾಡಿ ಅದಾದಮೇಲೆ one by one one by one step ತೊಗೊಂಡು ಅಮ್ಮ ಎಲ್ಲಾರ್ದು ಸ್ಯಾಲ್ರಿ ಕೂಡಿಟ್ಟು ಚೀಟಿ ಅಂತ ಹಾಕಿ ಈಗ ಇರೋಕ್ಕೆ ಮನೆ ಕಟ್ಕೊಂಡು ಅಮ್ಮಂಗೆ ತಿಂಗ್ಳಿಗೆ ಒಂದಷ್ಟು ಅಂತ ಬಾಡಿಗೆ ಬರುತ್ತೆ. ದೇವ್ರು ಇವಾಗ ಎಲ್ಲದಕ್ಕೂ ಕೊಟ್ಟಿದ್ದಾನೆ, ಚೆನ್ನಾಗಿದ್ದಾರೆ. ಅವಾಗ ಪಟ್ಟಿದ್ದ ಕಷ್ಟಕ್ಕೆ ಅಮ್ಮ ಇವಾಗ ಸುಖವಾಗಿದ್ದಾರೆ. ನಾವು ಏನೂ ಮಾಡೋಕ್ಕಾಗಲ್ಲ ಅಮ್ಮನಿಗೆ, ಬಟ್ ನಮ್ಮಮ್ಮನಿಗೆ ನಾನು ಕೇಳ್ಕೊಳೋದಷ್ಟೇ. ನಾನು ನಮ್ಮ ಅಕ್ಕ ತಂಗಿದ್ದೀರಾಗಿರ್ಬೋದು, ಸೊ ನಾವೆಲ್ಲ ಕೇಳೋದಿಷ್ಟೇ, ದೇವರ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಏನೇನೆಲ್ಲ ಕಷ್ಟಪಟ್ಟು ನಮ್ಮನ್ನು ಸಾಕಿದೆಯೋ ಆ ಕಷ್ಟ ಎಲ್ಲ ಇನ್ನು ಮುಂದೆ ಇದ್ದಂಗೆ ಒಳ್ಳೇದು ಮಾಡಲಿ ದೇವರು. ಗೊತ್ತು ಯಾವ ಸುಖನೂ ಕೇಳ್ಕೊಂಬಂದಿಲ್ಲ ಅಂತ. ಇನ್ಫ್ಯಾಕ್ಟ್ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಇದ್ದೂವರೆಗೂ ನನಗೆ ನೆನಪಿರೋ ಮಟ್ಟಿಗೆ, ನಮ್ಮ ಅಕ್ಕ ತಂಗಿದಿರಿಗೆ ನೆನಪಿರೋ ಮಟ್ಟಿಗೆ, ಸೊ ನಮ್ಮಮ್ಮ ನನಗೆ ಯಾವುದೂ ಏನಂತಾರೆ, ನನಗೆ ಇದನ್ನು ತಂದ್ಕೊಡಿ, ಇದನ್ನು ತೊಗೊತೀನಿ, ನಿನಗೆ ಇದನ್ನು, ನನ್ಗೆ ಗೊತ್ತಿರೋ ಮಟ್ಟಿಗೆ ನಮ್ಮಮ್ಮ ಬೆಳೆದಿರೋದೆ. ಸೊ ದೊಡ್ಡ ಮಗ್ಳಿಗೆ ಇದು ತೆಗ್ದೆ, ಎರಡನೇ ಮಗ್ಳಿಗೆ ಇದು ತೊಗೋಬೇಕು ನಾನು, ಮೂರನೇ ಮಗ್ಳಿಗೆ ಇದು ಹೊಂಚ್ಬೇಕು, ನಾಲ್ಕನೇ ಮಗಳು ಮದುವೆಗೆ ಇದು ಹೊಂಚ್ಬೇಕು ಅನ್ನೋ ಥರದ್ರಲ್ಲೇ ಬೆಳೆದ್ರು. ಇದುವರೆಗೂ ಅಮ್ಮಂಗಾಗಿ ಅಮ್ಮನೇ ಹೋಗಿ ನಾನೊಂದು ಸೀರೆ ತೊಗೊತೀನಿ, ಸೀರೆ ಬೇಡ ಕನಿಷ್ಠ ಪಕ್ಷ ನಾನು ಹೋಗಿ ಒಂದು ಬ್ಲೌಸ್ ತೊಗೋತೀನಿ ಅಂತಲೂ ಕೂಡ ಅಮ್ಮ ತೊಗೊಂಡಿಲ್ಲ. ಎಲ್ಲ ನಮಗೋಸ್ಕರ ಕೊಟ್ಟಿದ್ದಾರೆ. ನಾನು ಭಗವಂತನಲ್ಲಿ ಏನು ಕೇಳ್ತೀನಿ ಅಂದರೆ, ಇನ್ನು ಮುಂದಕ್ಕಾದರೂ ನಾನು ಎಲ್ಲ ನಮ್ಮ ಅಮ್ಮನ ಕೊಡಿಸೋ ಥರ ನನಗೆ ಶಕ್ತಿ ಕೊಡು. ಏನು ಕಷ್ಟಪಟ್ಟಿದ್ದಾರೆ, ಏನು ನೋವು ಪಟ್ಟಿದ್ದಾರೆ, ಅತ್ತೆದಿರ ಹತ್ರ ಆಗಿರ್ಬೋದು, ಎಲ್ಲ ನೋವು ಪಟ್ಟು ಇವತ್ತೊಂದು ಸ್ಥಾನಕ್ಕೆ ಬಂದಿದ್ದಾರೆ. ಸೊ ನಮ್ಮಮ್ಮನ್ನ ನೋಡ್ಕೊಳೋ ಶಕ್ತಿ ನನಗೆ ಕೊಡು ಅಂತ ನಾನು ಕೇಳ್ಕೊತೀನಿ. ಇದು ಆ್ಯಕ್ಚುಲಿ ನಮ್ಮಮ್ಮನ ಕತೆ, ಅಮ್ಮನ ಕತೆ ನಿಮ್ಮ ಮುಂದೆ. ಸೊ ಸ್ವಲ್ಪ ಎಮೋಷ್ನಲ್ ಕೂಡ ಆಗಿಬಿಟ್ಟೆ. ಯಾಕಂತ ಹೇಳಿದ್ರೆ ತಾಯಿ ಬಗ್ಗೆ ಮಾತಾಡುವಾಗ ಯಾರಾದರೂ ಎಮೋಷ್ನಲ್ ಆಗ್ತಾರೆ. ಅದರಲ್ಲೂ ಇಷ್ಟೊಂದು ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ನನ್ನ ಆಸೆ, ನಮ್ಮ ಅಕ್ಕ ತಂಗಿದ್ದಿರ್ದು ಎಲ್ಲರೂ ಆಸೆ, ಅಟ್ಲೀಸ್ಟ್ ನಾವು ಲಾಸ್ಟಲ್ಲಿ ನಮ್ಮ ಅಮ್ಮನ ನಾವು ಚೆನ್ನಾಗಿ ನೋಡ್ಕೋಬೇಕು. ಏನು ಗಂಡು ಮಕ್ಕಳಿದ್ದು ಮಾಡದೇ ಇರೋದನ್ನು ನಾವು ಹೆಣ್ಮಕ್ಳಾಗಿ ನೋಡ್ಕೋಬೇಕು ಅನ್ನೋ ಆಸೆ ತುಂಬ ಇದೆ. ಸಮ ಇಷ್ಟೊಂದೆಲ್ಲ ಕಷ್ಟಪಟ್ಟು ನಮ್ಮನ್ನು ಸಾಕಿ ನಮ್ಮನ್ನು ಬೆಳೆಸಿರೋದಕ್ಕೆ ನಾನು thanks ಹೇಳ್ತೀನಿ. ಸೊ ನಾವೆಲ್ಲರೂ ಕೂಡ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀವಿ. ಇದೇ ರೀತಿ ಖುಷಿ ಖುಷಿಯಾಗಿ ಇರೋಕ್ಕೆ ಟ್ರೈ ಮಾಡ್ತೀವಿ. ಇಟ್ಕೊಳಕ್ಕೂ ಕೂಡ ನಮ್ಗೆ ಎಷ್ಟೇ ಕಷ್ಟ ಬಂದರೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. Bye, take care, love you all, thank you.